ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆ ಇವತ್ತು. ಅದರಿಂದ ಎಲ್ಲ ನಮ್ಮ ಕಾಂಗ್ರೆಸ್ ಬಂಧುಗಳಿಗೂ, ನಮ್ಮ ಕಾಂಗ್ರೆಸ್ ಕುಟುಂಬದ ಎಲ್ಲ ಸದಸ್ಯರಿಗೂ ಶುಭಾಶಯಗಳು ತಿಳಿಸ್ತಾ, 1885ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಡಿಸೆಂಬರ್ 28ನೇ ತಾರೀಕು ಸ್ಥಾಪನೆ ಆಗುತ್ತೆ. ಇಂದಿಗೆ ಸುಮಾರು 139ನೆಯ ವರ್ಷ ಆಗುತ್ತೆ ಸ್ಥಾಪನೆಯಾಗಿ. ನಮ್ಮ ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಬರಲಿಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ಕೂಡ ಸ್ವತಂತ್ರ ಬರಲಿಕ್ಕೆ ಅವರ ಪಾತ್ರವನ್ನು ತುಂಬ ವಹಿಸಿಕೊಂಡು ಹೋರಾಟ ಮಾಡಿ ಅವರ ಪ್ರಾಣ ಬಲಿದಾನಗಳು ಮಾಡಿ ಸ್ವತಂತ್ರವನ್ನು ತಂದುಕೊಟ್ಟಿರ್ತಾರೆ. ಸ್ವತಂತ್ರ ಬಂದ ನಂತರ 1947ರಲ್ಲಿ ಮೊಟ್ಟ ಮೊದಲಿಗೆ ಕಾಂಗ್ರೆಸ್ ಪಕ್ಷ ನಮಗೆ ಭಾರತೀಯ ಸ್ವತಂತ್ರ ಕಾಯ್ದೆಯನ್ನು ರೂಪಿಸುತ್ತದೆ. ಮತ್ತು ಆ ಕಾಯ್ದೆ ರೂಪಿಸಿದ ನಂತರ ಭಾರತದ ಎಲ್ಲ ಜನಾಂಗ, ಎಲ್ಲ ವರ್ಗದ ಜನಾಂಗ ಎಲ್ಲರೂ ಸಮಾನರೇ, ಎಲ್ಲರೂ ಒಂದೇ ರೀತಿಯಾಗಿ ಬೆಳಿಬೇಕು, ಸಮಾನವಾಗಿ ಬೆಳಿಬೇಕು ಅಂತ ಶ್ರಮಿಸ್ತಾ ಈ ದೇಶವನ್ನು ವಿಂಗಡಣೆ ಮಾಡಲಿಕ್ಕೆ ಹೊರಟಿರೋರಿಗೆ ಮನುವಾದಿಗಳೇನಿದ್ದಾರೆ ಅವ್ರ ಕೈಗೆ ಈ ದೇಶವನ್ನು ಬಿಡದೆ ಕಾಂಗ್ರೆಸ್ ಪಕ್ಷ ಅಧಿಕಾರ ಚುಕ್ಕಾಣಿ ಹಿಡಿದು ಸುಮಾರು ವರ್ಷಗಳು ಈ ದೇಶವನ್ನು ಆಳ್ವಿಕೆ ಮಾಡಿ ನಮ್ಮ ಭಾರತ ಕಂಡಂಥ ಇತಿಹಾಸದಲ್ಲಿ ತುಂಬ ಹಳೆಯ ಪಕ್ಷ, ಒಂದು ವಿಶಿಷ್ಟ ಪಕ್ಷ ಕಾಂಗ್ರೆಸ್ ಪಕ್ಷ ಆಗಿರ್ತದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಸುಮಾರು ಕಾಯ್ದೆಗಳನ್ನು ರೂಪಿಸುತ್ತದೆ. ಬಹುಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಈ ದೇಶವನ್ನು ನಡೆಸಬೇಕು, ಈ ದೇಶವನ್ನು ರೂಪಿಸಬೇಕು, ಶಾಂತಿಯತ ಕೊಂಡೊಯ್ಯಬೇಕು ಅಂತ ಕೂಡ ಕಾಂಗ್ರೆಸ್ ಪಕ್ಷ ಯೋಚನೆ ಮಾಡಿ ಸುಮಾರು ಯೋಜನೆಗಳನ್ನು ರೂಪಿಸುತ್ತೆ. ಅದರಲ್ಲಿ ಮುಖ್ಯವಾಗಿ ಮೊದಲನೇದಾಗಿ ಜೀತ ಪದ್ಧತಿಯನ್ನು ಒಂದು ಕಾಯ್ದೆ ಏನಿದೆ, ಈ ಹಳೆ ಕಾಲದಲ್ಲಿ ಒಂದು ಮನೆಯಲ್ಲಿ ಜೀತ ಪದ್ಧತಿಯನ್ನು ಮಾಡ್ಕೊಂಡು ಬರ್ತಾಯಿದ್ರು ನಮ್ಮ ಜನ ಎಲ್ಲ, ಅದನ್ನು ಆ ಕಾಯ್ದೆಯಿಂದ ವಿಮುಕ್ತಿಗೊಳಿಸುತ್ತೆ ಜನರನ್ನು. ಅದೇ ರೀತಿ ಕನಿಷ್ಠ ವೇತನ ಏನಿದೆ, ಒಂದು ಕೆಲಸಕ್ಕೆ ಹೋಗ್ತಾ ಒಂದು ಫ್ಯಾಕ್ಟ್ರಿ ಆಗಿರ್ಬೋದು, ಇನ್ನೊಂದು ಮತ್ತೊಂದಾಗಿರ್ಬೋದು, ಅಲ್ಲಿ ಅವ್ರಿಗೆ ಒಂದು ಕನಿಷ್ಠ ವೇತನವನ್ನು ಕೊಡ್ತಕ್ಕಂಥ ಒಂದು ಕಾಯ್ದೆಯನ್ನು ರೂಪಿಸುತ್ತದೆ. ನಮ್ಮ ಅದೇ ರೀತಿ 1950ರಲ್ಲಿ ಸಂವಿಧಾನವನ್ನು ಈ ದೇಶಕ್ಕೆ ಕೊಡ್ತಕ್ಕಂಥ ಬಹುಮುಖ್ಯವಾದ ಒಂದು ಕಾರ್ಯಕ್ರಮವನ್ನು ರೂಪಿಸುತ್ತದೆ. ಅದೇ ರೀತಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಒಂದು ವಿಶಿಷ್ಟವಾದ ಒಂದು ಕಾಯ್ದೆಯನ್ನು ಅವ್ರನ್ನ ಯಾರೇ ಒಬ್ಬ ವ್ಯಕ್ತಿಗಳು ಅವನ್ನ ಅವಹೇಳನವಾಗಿ ಮಾತಾಡ್ತಕ್ಕಂಥದ್ದು ಇನ್ನೊಂದಾಗಿರ್ಬೋದು, ಅವರ ಮನಸ್ಥಿತಿಗೆ ನೋವಾಗತಕ್ಕಂಥ ಒಂದು ಸನ್ನಿವೇಶಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದಾಗಲಿ, ಅಂಥದ್ದಕ್ಕೆ ಇವತ್ತಿಗೆ ಕೂಡ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗೆ ಒಂದು ಸಂಜೀವನಿ ಆಗಿದೆ ಆ ಕಾಯ್ದೆ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಒಂದು ಕಾರ್ಮಿಕರ ಕಾಯ್ದೆ ಆಗಿರ್ಬೋದು, ಅದೇ ರೀತಿ ನಿಮ್ಮ ಪ್ರೆಸ್ ಅವ್ರಿಗೆ ಪತ್ರಿಕಾ ಸ್ವಾತಂತ್ರ್ಯವನ್ನು ನೀಡಿದ್ದು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ. ಕಾಪಿ ರೈಟ್ಸ್ ಅಂತ ಏನಿದೆ ಈ ದಿನ ಒರಿಜಿನಾಲಿಟಿಯನ್ನು ಯಾರಾದರೂ ಕದ್ದಳಿಕೆ ಮಾಡಿದ್ರೆ ಅದನ್ನು ಕೂಡ ಕೊಟ್ಟಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ. ಈಗಿರ್ತಕ್ಕಂಥ ಏಮ್ಸು, IIT, IIM ಆಗಿರ್ಬೋದು, ಈಗ ಎಲ್ಲ ನಮ್ಮ ಮನೆತನ ಹೆಮ್ಮೆ ಪಡೆದ್ವಲ್ಲ, ಎಲ್ಲ ಚಂದ್ರಯಾನಕ್ಕೆ ಇದಾಯಿತು ಅಂತ ಇಸ್ರೋ ಸ್ಥಾಪನೆ ಮಾಡಿದ್ದು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ. ಈ ದೇಶದಲ್ಲಿ ಟೆಲಿಕಾಂ ಕಾಯ್ದೆ ತಂದಿದ್ದು ಕಾಂಗ್ರೆಸ್ ಪಕ್ಷ. ಮತ್ತು ಅದೇ ರೀತಿ ಸ್ಟೇಟ್ ಬ್ಯಾಂಕ್ ವಿಸ್ತರಣಾ ಕಾಯ್ದೆಯನ್ನು ತಂದಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ. ಬ್ಯಾಂಕ್ಗಳನ್ನು ಹಳ್ಳಿ ಕಡೆಗೆ ಕೊಂಡೊಯ್ಯತಕ್ಕಂಥ ಒಂದು ಸ್ಕೀಮ್ ಆಗಿರ್ತದೆ. ಹಳ್ಳಿ ಜನ ಪಟ್ಟಣಕ್ಕೆ ಬಂದು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಸೇವೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹಳ್ಳಿ ಹಳ್ಳಿಗೂ ಕೂಡ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಮತ್ತು ಹೆಣ್ಣು ಮಕ್ಕಳಿಗೋಸ್ಕರ ನಿರ್ಭಯ ಕಾಯ್ದೆ ತಂದಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ. ಬಹುಮುಖ್ಯವಾಗಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ಕ್ರೂರವಾಗಿ ನಡೀತಾ ಇರಬೇಕಂದ್ರೆ ಅಂಥ ವ್ಯಕ್ತಿಗಳನ್ನ ಕಠಿಣವಾಗಿ ಶಿಕ್ಷಿಸಬೇಕು ಈ ಕಾನೂನಲ್ಲಿ ಅಂತೂ ಕೂಡ ನಿರ್ಭಯ ಕೇಸ್ ತಂದಿದ್ದು, ಲೋಕ್ಪಾಲ್ ಬಿಲ್ ಆಗಿರ್ಬೋದು ಅದನ್ನು ತಂದಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ. ಈ ದೇಶದಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಆಗಬೇಕು ಅಂತ ಕೂಡ ಕ್ಷೀರಕ್ರ ಕಾಯ್ದೆಯನ್ನು ತಂದಿದ್ದು, ಕ್ರಾಂತಿಯನ್ನು ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಆಹಾರ ಪದಾರ್ಥಗಳು ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆದಾಗ ಹಸಿರು ಕ್ರಾಂತಿಯನ್ನು ಮಾಡಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ ಆಗಿರ್ತದೆ. ಇನ್ನು ಇದೇ ರೀತಿ ಹೇಳ್ಕೊಂಡು ಹೋಗ್ತಾ ಇದ್ದರೆ ನಾಗರಿಕರ ಕಾಯ್ದೆ ಆಗಿರ್ಬೋದು, ಬಹಳಷ್ಟು ನೂರಾರು ಕಾಯ್ದೆಗಳನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ. ಅಂದಿನ ಕಾಲದಲ್ಲೇ ಕುಡಿಯುವ ನೀರಿನ ಕಾಯ್ದೆ ಅಂತಂದಿತ್ತು, ಪ್ರತಿ ಗ್ರಾಮೀಣಕ್ಕೂ ಕುಡಿಯುವ ನೀರು ಕೊಡಬೇಕು, ಮತ್ತು ವಾಯು ಮಾಲಿನ್ಯ, ನೀರಿನ ಮಾಲಿನ್ಯದ ಕಾಯ್ದೆಗಳು ಕೂಡ ತಂದಿದ್ದು ಕಾಂಗ್ರೆಸ್ ಪಕ್ಷ. ಇನ್ನೂ ಹಲವಾರು ರೈತರಿಗಾಗಿರ್ಬೋದು, ರೈತರಿಗೆ ಅಂದಿನ ಕಾಲದಲ್ಲೇ ಬೆಲೆ ವಿಮೆ ಯೋಜನೆಯನ್ನು ರೂಪಿಸಿದ್ದು ಕೂಡ ಕಾಂಗ್ರೆಸ್ ಪಕ್ಷ. ಅಂದಿನ ಕಾಲದಲ್ಲೇ ಯಾವುದಾದ್ರು ಬೆಳೆಗಳಾಕಿ ರೈತರಿಗೆ ನಷ್ಟ ಆಗಬೇಕಂದ್ರೆ ಆ ನಷ್ಟವನ್ನು ತುಂಬಲು ಈ ಕಾಯ್ದೆಯನ್ನು ರೂಪಿಸಿರ್ತಾರೆ. ಮತ್ತು ಅದೇ ರೀತಿ ಉಳುವನೇ ಭೂಮಿ ಒಡೆಯ ಕಾಯ್ದೆಯನ್ನು ತಂದಿದ್ದು ಕಾಂಗ್ರೆಸ್ ಪಕ್ಷ. ಪಂಚವಾರ್ಷಿಕ ಯೋಜನೆಗಳನ್ನ ತಂದಿದ್ದು ಕಾಂಗ್ರೆಸ್ ಪಕ್ಷ. ಪಿಂಚಣಿಯನ್ನು ಈ ದೇಶದ ಜನರು ಬಡವರೇನಿದ್ದಾರೆ, ನಿರ್ಗತಿಕರೇನಿದ್ದಾರೆ ಅವರು ಕೊಟ್ಟಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ ಆಗಿರ್ತದೆ. ಅದೇ ರೀತಿ ಒಂದು ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಒಂದೊಂದು ಕೇಂದ್ರೀಯ ವಿಶ್ವವಿದ್ಯಾಲಯಗಳನ್ನ ಮಾಡಿ ಪ್ರತಿಯೊಂದು ರಾಜ್ಯಗಳು ಕೂಡ ವಿಶ್ವವಿದ್ಯಾಲಯಗಳನ್ನ ಅಭಿವೃದ್ಧಿಪಡಿಸಿದ್ದು ಕಾಂಗ್ರೆಸ್ ಪಕ್ಷ ಆಗಿರ್ತದೆ. ಅದೇ ರೀತಿ ಮಿಷಲ್ ಕಾಯ್ದೆಯನ್ನು ಮಾಡಿ ಅಬ್ದುಲ್ ಕಲಾಂ ಅವ್ರನ್ನ ಅಂದಿನ ಕಾಲದಲ್ಲಿ ಅದಕ್ಕೆ ಅಧ್ಯಕ್ಷರನ್ನ ಮಾಡಿ ಒಂದು ಏನು ಸಂಶೋಧನೆ ಮಾಡ್ತಾರೆ ಅವ್ರಿಗೆಲ್ಲ ಕೂಡ ಒಂದು ಉತ್ತೇಜನ ಕೊಟ್ಟು ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಆಗಿರ್ತದೆ. ಮತ್ತು ಪ್ರತಿಯೊಂದು ಹಳ್ಳಿಗೂ ಕೂಡ ವಿದ್ಯುತ್ ಸಂಪರ್ಕ ಇರಬೇಕು ಅಂತ ರಾಜೀವ್ ಗಾಂಧಿ ವಿದ್ಯುತ್ ಸಂಪರ್ಕ ಅಂತ ಒಂದು ಕಾಯ್ದೆಯನ್ನು ಮಾಡಿ ಹಳ್ಳಿ ಹಳ್ಳಿಗೂ ಕೂಡ ವಿದ್ಯುತ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ರೂಪಿಸಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ. ಇನ್ನೂ ಹಲವಾರು ಕಾಯ್ದೆಗಳನ್ನು ಕೂಡ ಈ ದೇಶದಲ್ಲಿ ರೂಪಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಆಗಿರ್ತದೆ. ಕಾರ್ಮಿಕರ ಕಾಯ್ದೆ ಆಗಿರ್ಬೋದು, ಮತ್ತು ನಮ್ಮ ಈಗಿನ ಕಸ್ತೂರಿಬಾ ವಸತಿ ನಿವಾಸಗಳಾಗಿರ್ಬೋದು, ಅನೇಕ ಈ ಹಾಸ್ಟೆಲ್ಗಳು ಬಡಬಗ್ಗರಿಗೆ ಎಲ್ಲರೂ ಕೂಡ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಮತ್ತು ಅಂದಿನ ಕಾಲದಲ್ಲಿ ಕೂಡ ಅನ್ನಭಾಗ್ಯ ಏನಿದೆ ಸ್ಕೀಮು, ಅದನ್ನು ಕೂಡ ಅನ್ನದಾಸೋಹ ಅಂತ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಕೆಲವು ಪ್ರಶ್ನಾತೀತವಾಗಿದೆ, ಏನು ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷ ಅಂತ. ಇದನ್ನು ನಾನು ಬಾಯಿಂದ ಹೇಳ್ತಕ್ಕಂಥದ್ದಲ್ಲ, ಇದೆಲ್ಲ ಆಧಾರ ಸಮೇತ ಇದೆ. ಆಧಾರವನ್ನು ತಾವೆಲ್ಲ ಕೂಡ ನೋಡ್ಕೊಬೋದು. ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಮಾಡಿದೆ ಅಂತಕ್ಕಂಥದ್ದು ಇದೊಂದು ಆಧಾರ ಆಗಿದೆ. ಇದಕ್ಕೆ ಈ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿ ಈ ದೇಶವನ್ನು ಮುನ್ನಡೆಸೋದ್ರಲ್ಲಿ ಸಮರ್ಥವಾಗಿದೆ. ಸಮರ್ಥವಾಗಿ ಮುಂದಿನ ದಿನದಲ್ಲಿ ಕೂಡ ಒಂದು ಬಲಿಷ್ಠವಾಗಿ ಮತ್ತು ಈ ದೇಶದ ಚುಕ್ಕಾಣಿ ಹಿಡಿಯುತ್ತೆ ಅಂತ ಕೂಡ ನಾವೆಲ್ಲ ಕೂಡ ಆಸ್ತಾ, ಈ ದಿನ ನಾವು ಈ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪನಾ ದಿನ ಪ್ರಯುಕ್ತ ನಾವು ಮುಳಬಾಗಿಲಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ, ಒಳ್ಳೆಯ ಅಧಿಕಾರ ಬರಲಿ ಅಂತ ಕೂಡ ದೇವರಲ್ಲಿ ನಾವೆಲ್ಲ ಕೂಡ ಪ್ರಾರ್ಥನೆ ಮಾಡ್ತಾ, ಅಲ್ಲಿರ್ತಕ್ಕಂಥ ನಿರ್ಗತಿಕರಿಗೆ ಅವ್ರಿಗೆ ಈ ಚಳಿಕಾಲದಲ್ಲಿ ಅವ್ರಿಗೆ ಬೆಚ್ಚನೆ ಉಡುಪುಗಳನ್ನು ಕೊಟ್ಟು, ಮತ್ತು ಅದೇ ರೀತಿ ಹಿರಿಯರಿಗೆ ಮತ್ತು ಇಲ್ಲಿ ಕೆಲವು ನಾಗರಿಕರಿಗೆ ಮತ್ತು ಪತ್ರಕರ್ತರಿಗೆ ಇಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೂಡ ಮಾಡಲಿಕ್ಕೆ ಇಷ್ಟಪಡ್ತೀವಿ ಅಂತ ಹೇಳ್ತಾ ನಾನೆಲ್ಲ ಕೂಡ ಇಷ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಿಮಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಸಮಸ್ತ ಭಾರತೀಯರಿಗೆ 139ನೇ ಕಾಂಗ್ರೆಸ್ ಸಂಸ್ಥಾಪಕ ದಿನದ ಶುಭಾಶಯಗಳನ್ನು ಹೇಳುತ್ತಾ, ಏನೇ ಒಂದು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಮುಳಬಾಗಿಲು ತಾಲೂಕು ಪ್ರಧಾನ ಕಾಂಗ್ರೆಸ್ ಸೆಕ್ರೆಟರಿಗಳಾದಂಥ ನಮ್ಮ DJ ಮಂಜಣ್ಣವರು ಈ ಒಂದು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಈ ಒಂದು 6 ತಿಂಗಳಿಂದ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ತಳಮಟ್ಟದಿಂದ ಮೇಲಕ್ಕೆ ಎತ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೊಂದು ಸಮಾಜ ಸೇವೆ, ಒಂದು ಸ್ಕೂಲ್ ಆಗಲಿ, ಒಂದೊಂದು ಆರೋಗ್ಯದ ವಿಚಾರದಾಗಲಿ, ಇನ್ನೊಂದಾಗಲಿ ಪ್ರತಿಯೊಂದಕ್ಕೂ ವಿದ್ಯಾರ್ಥಿಗಳು ನಮ್ಮ ಮಂಜಣ್ಣವರು ಕಾಂಗ್ರೆಸ್ ಪಕ್ಷನ ಜೊತೆಗೂಟ್ಟು ಇಡೀ ನಮ್ಮ ಮುಳಬಾಗಿಲು ತಾಲೂಕಿನ ಯುವ ಸಮೂಹವನ್ನು ಮತ್ತು ಹಿರಿಯರನ್ನು ಒಗ್ಗೂಡಿಸಿ ಆತ್ಮ ಸೇವೆ ಮಾಡ್ತಾ ಇದ್ದಾನೆ. ಇವತ್ತು ಈ ಒಂದು ಕಾಂಗ್ರೆಸ್ ಸಂಸ್ಥಾಪಕ ದಿನದ ಪ್ರಯುಕ್ತ ಆಂಜನೇಯ ಸ್ವಾಮಿ ಗುಡಿ ಹತ್ರ ಮತ್ತು ಹಿರಿಯರಿಗೆ ಒಂದು ಸನ್ಮಾನ ಮತ್ತು ಉಡುಪುಗಳನ್ನು ಕೊಡುತ್ತಾ ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದಾನೆ. ಭಗವಂತ DJ ಮಂಜಣ್ಣ ಅವ್ರಿಗೆ ಮತ್ತು ಈ ನಮ್ಮ ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ ಪಕ್ಷದ ಎಲ್ರಿಗೂ ಅವ್ರಿಗೆ ಇನ್ನೂ ಉತ್ತಮ ಅಧಿಕಾರ ಕೊಟ್ಟು ಭಗವಂತ ಇನ್ನೂ ಆರೋಗ್ಯ ಕೊಟ್ಟು ಆಯುಷ್ಲಿ ಎಂದು ಕೋರ್ಕೊಳ್ಳುತ್ತೇನೆ.